ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಏನು ಸಂಘದ ಸ್ವಯಂ ಸೇವಕರಿಗೆ ಒಂದು ಅನುಭೂತಿಯನ್ನು ಕೊಟ್ಟಿತ್ತೋ ಆ ಸಂಘಕ್ಕೆ ಇವತ್ತು 100 ವರ್ಷ. ಇವತ್ತು ಪತ್ರಿಕೆಯಲ್ಲಿ ನೋಡಿದೆ ನಾನು, ಸಂಘವನ್ನು ನಾಶ ಮಾಡಬೇಕು ಅಂತ ಮತ್ತೊಂದು ಹೊರಟಿದೆ. ಇವರ ಅಪ್ಪನ ಸಮಾನರಾಗಿದ್ದಂಥ ವ್ಯಕ್ತಿಗಳಿಂದಲೇ ಸಂಘದ ನಾಶ ಮಾಡಲಿಕ್ಕಾಗಲಿಲ್ಲ. ಇನ್ನು ಈ ಚಿಲ್ಲರೆ ಜನ ಸಂಘದ ನಾಶ ಮಾಡಲಿಕ್ಕೆ ಸಾಧ್ಯನಾ? ಆದರೂ ಮತ್ತೆ ಮತ್ತೆ ಅದನ್ನು ಮಾತಾಡ್ತಾ ಇರುವಂಥ ಒಂದು ಮಾಯಾಸುರು ಈ ದೇಶದಲ್ಲಿದ್ದಾರೆ. ಇದರ ಮಧ್ಯದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಕೆಲಸ ಮಾಡ್ತಾ ಉಂಟು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಏನು ಸಂಘದ ಸ್ವಯಂ ಸೇವಕರಿಗೆ ಒಂದು ಅನುಭೂತಿಯನ್ನು ಕೊಟ್ಟಿತ್ತೋ ಆ ಸಂಘಕ್ಕೆ ಇವತ್ತು 100 ವರ್ಷ. ಇವತ್ತು ಪತ್ರಿಕೆಯಲ್ಲಿ ನೋಡಿದೆ ನಾನು, ಸಂಘವನ್ನು ನಾಶ ಮಾಡಬೇಕು ಅಂತ ಮತ್ತೊಂದು ಹೊರಟಿದೆ. ಇವರ ಅಪ್ಪನ ಸಮಾನರಾಗಿದ್ದಂಥ ವ್ಯಕ್ತಿಗಳಿಂದಲೇ ಸಂಘದ ನಾಶ ಮಾಡಲಿಕ್ಕಾಗಲಿಲ್ಲ. ಇನ್ನು ಈ ಚಿಲ್ಲರೆ ಜನ ಸಂಘದ ನಾಶ ಮಾಡಲಿಕ್ಕೆ ಸಾಧ್ಯನಾ? ಆದರೂ ಮತ್ತೆ ಮತ್ತೆ ಅದನ್ನು ಮಾತಾಡ್ತಾ ಇರುವಂಥ ಒಂದು ಮಾಯಾಸುರು ಈ ದೇಶದಲ್ಲಿದ್ದಾರೆ. ಇದರ ಮಧ್ಯದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಕೆಲಸ ಮಾಡ್ತಾ ಉಂಟು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.